<laughs> ನೋಡ್ರಿ, ನೀವು ಎಲ್ಲರ ಜಾತ್ರೆಗಳಿಗೆ ಹೋಗಿರ್ತೀರಿಲ್ಲ, ಜಾತ್ರೆಗೆ ಹೋದಾಗ ಬೇಂಡ ಬತಾಸ ಇವೆಲ್ಲ ಅಂಗಡಿಗಳು ಇರ್ತಾವ. ನಮ್ಮ ದೃಷ್ಟಿ ಆ ಕಡೆ ಹೋಗಂಗಿಲ್ಲ. ಎಲ್ಲಾರೇ ಒಬ್ಬ ಮಿರ್ಚಿ ಬಜ್ಜಿ ಕರಿತಿದ್ದ ತಿಳ್ಕೊಂಡಂದು ಹಿಂಗೆ ಗಮ್ಮನಂಗೆ ವಾಸನೆ, ಮಲ್ಲಿಗೆ ಹೂವಿಂದ ವಾಸನೆ ಬರಲ್ಲ, ಈ ಬಜ್ಜಿದ ಭಾರಿ ವಾಸನೆ. ನೋಡ್ರಿ, ಇಲ್ಲಿ ಕಡೆಗೆ ಎಲ್ಲರೂ ಓಣ್ಯಾಗ ಆಯ್ದು ಹೊಂಟಿರ್ತೀರಿ, ಯಾರ್ದ್ರ ಮನೆ ಬಜ್ಜಿ ಕರಿತಿರ್ತಾರ, ಕಿಟಕಿನ ವಾಸನೆ ಬಂದ್ರೆ ಮೂಗ್ ಕಿಟಕಿಗೆ ಹೋಗಿ ಬರ್ತದೆ. <laughs> ಅಷ್ಟು ಮಜಾ ಅದ ಬಜ್ಜಿಯಾಗ. ನೋಡ್ರಿ, ನೀವು ಬಜ್ಜಿ ಇತ್ತು ಅಂತಂದ್ರೆ ಸಾಕು, ಮಿರ್ಚಿ ಬಜ್ಜಿ ಎತ್ತಿಕೊಂಡ್ರೆ ಎಲ್ಲರಿಗೂ ಇಷ್ಟನೇ. ಯಾರಿಗೆ ಇಷ್ಟ ಇಲ್ರಿ? ನಮ್ಮಲ್ಲಿ ಒಬ್ಬ ಪೊಲೀಸ್ ಇದ್ದ, ಪಾಪ ಆಕಿ MA ಕಲ್ತಕ್ಕಿಗೆ ಪೊಲೀಸು ಕೊಟ್ಟಾವ, ಸಿಟಿಯಾಗಿ ಬೆಳೆದಕ್ಕಿಗೆ ಆಕಿ. ಏನು ಸುಭದ್ರ ಏನ್ರಿ? ಜಿಲ್ಲೆ ಸಾಗರ ತಾಲೂಕಿನೊಳಗಿರ್ತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ಗ್ರಾಮ ಅದು ಉಡತಡಿ ಅನ್ನತಕ್ಕಂಥ ಗ್ರಾಮ. ಆ ಗ್ರಾಮದ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥ ಪುಣ್ಯ ದಂಪತಿಗಳ ಗರ್ಭದೊಳಗಿಂದ ಜನ್ಮ ತಾಳಿ ಮಾದೇವಿಯಕ್ಕ ಗುರುವಿನ ಸೇವೆ ಅನ್ನತಕ್ಕಂಥನ ಮಾಡ್ತಾ, ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ತಾ, ಏನೆಲ್ಲ ಆನಂದದ ಬದುಕು ಅನ್ನತಕ್ಕಂಥ ಕಳೀತಕ್ಕಂಥ ಪ್ರಸಂಗದ ಒಳಗ ಮಾಧವಿ ಅಕ್ಕನ ಜೀವನದ ಒಳಗ ಒಂದು ಬಿರುಗಾಳಿ ಅಂತಕ್ಕಂಥದ್ದನ್ನು ಬೀಸ್ತದೆ. ಅದು ಎಂಥ ಬಿರುಗಾಳಿ ಎತ್ತಿಕೊಂಡಂತ ಕೇಳಿದ್ರೆ, ಹೆಂಗ ಈ ವರ್ಷಿನ ಕಾಲಕ್ಕೆ ನಮಗೆಲ್ಲ ಮಳೆ ಅಂತಕ್ಕಂಥ ಹೆಚ್ಚಾಗಿ, ಬೆಳೆ ಅಂತಕ್ಕಂಥ ಹಾಳಾಗಿ ನಾವೇನು ಚಿಂತೆ ಮಾಡಕತ್ತೀವಲ್ಲ, ಇದು ಸಣ್ಣ ಪುಟ್ಟ ಬಿರುಗಾಳಿ ಆಗಿದ್ರ ಮಾದೇವಿ ಅಕ್ಕನ ಜೀವನದ ಒಳಗಿಂದ ಬಹಳ ದೊಡ್ಡ ಬಿರುಗಾಳಿ ಅಂತಕ್ಕಂಥ ಬೀಸ್ತು. ಅದು ಎಂಥ ಬಿರುಗಾಳಿ ಎತ್ತಿಕೊಂಡಂತ ಕೇಳಿದ್ರೆ, ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ತನ್ನ ಮೆರವಣಿಗೆ ನಡೆದಿರ್ತಕ್ಕಂಥ ಪ್ರಸಂಗದ ಒಳಗ ಯಾರ ಮೇಲಂದ ದೃಷ್ಟಿ ಬೀಳ್ತದ ಎತ್ತಿಕೊಂಡಂತ ಕೇಳಿದ್ರೆ, ಮಹಾದೇವಿ ಅಕ್ಕನ ಮೇಲೆ ಕೌಶಿಕ ಮಹಾರಾಜನ ದೃಷ್ಟಿ ಬೀಳ್ತದೆ. ಅದು ಕೇವಲ ಸಾಮಾನ್ಯವಾಗಿರ್ತಕ್ಕಂಥ ದೃಷ್ಟಿ ಅಲ್ಲ. ಕೌಶಿಕ ಮಹಾರಾಜನ ದೃಷ್ಟಿ ಅನ್ನತಕ್ಕಂಥದ್ದು ಹೆಂಗೆ ಬಿತ್ತು ಹತ್ತಿಕೊಂಡಂತ ಕೇಳಿದ್ರ, ಮಹಾದೇವಿ ಅಕ್ಕಳ ಮೇಲೆ ಅಂದ ಕಾಮದ ದೃಷ್ಟಿ ಅನ್ನತಕ್ಕಂಥದ್ದನ್ನು ಬೀಳುತ್ತದೆ. ನನ್ನ ಜೀವನದ ಒಳಗೆ ನಾನು ಮದುವೆ ಅನ್ನತಕ್ಕಂಥ ಮಾಡ್ಕೋಬೇಕಾಗಿತ್ತು ಅಂದ್ರೆ ಅದು ಮಹಾದೇವಿ ಅಕ್ಕನನ್ನೇ ಮದುವೆ ಮಾಡ್ಕೋಬೇಕು, ನಾನು ಅವಳ ಜೊತೆಯೊಳಗಿನಿಂದ ಇರಬೇಕು, ನನ್ನ ಜೀವನದಿಂದ ಸುಖ ದುಃಖಗಳನ್ನೆಲ್ಲ ಯಾವ ಮಹಾದೇವಿಯ ಜೊತೆಯೊಳಗನೆ ನಾನು ಹಂಚ್ಕೋಬೇಕಂತನ್ನುವಂಥ ಆಸೆಯನ್ನ ಯಾರು ಹೊತ್ತುಕೊಂಡ್ರು ಹೊತ್ತುಕೊಂಡದೆ ಕೇಳಿದ್ರೆ ಕೌಶಿಕ ಮಹಾರಾಜ ಆಗಿರ್ತಕ್ಕಂಥ ಒಪ್ಪಿಕೊಂಡ. ಯಾವಾಗ ಈ ರೀತಿಯಾಗಿರ್ತಕ್ಕಂಥ ಮನಸ್ಸಿನೊಳಗೆ ಆಸೆ ಅಂತಕ್ಕಂಥ ಇಟ್ಟುಕೊಂಡು ನಿನ್ನಿನ ದಿವಸ ಏನ್ ಮಾಡ್ತಾನೆ ಹತ್ಕೊಂಡದೆ ಕೇಳಿದ್ರೆ, ತನ್ನ ಕೈ ಒಳಗಿರ್ತಕ್ಕಂಥ ಮಹಾಮಂತ್ರಿಗಳಿಗೆ ಕರೆದಿಂದ ಹೇಳ್ತಾನೆ, ಏನಂತ?
ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ನೋಡು, ನಾನು ಜೀವನದೊಳಗೆ ನಾನು ಮದುವೆ ಅನ್ನತಕ್ಕಂಥ ಆಗುವುದೇ ಆದ್ರೆ ಅದು ಯಾರನ್ನ ಮದುವೆ ಮಾಡ್ಕೋತೀನಿ ಎತ್ತುಕೊಂಡ ಕೇಳಿದ್ರ ಮಹಾದೇವಿಯನ್ನ ನಾನು ಮದುವೆ ಮಾಡ್ಕೋತೀನಿ. ಹೋಗಿ ಅವಳು ಮನಿತಂದೊಳಗಿಂದ ಒಪ್ಪಿಸ್ರಿ, ಆ ಮಹಾದೇವಿಗೆ ಅಂದ ಒಪ್ಪಿಸಿ ಅಂದ ಬರ್ರಿ ಎತ್ತಿಕೊಂಡಂದು. ಯಾವಾಗ ನಿನ್ನೆ ಮಂತ್ರಿ ಮತ್ತು ಒಂದು 8-10 ಜನ ಸಖಿಯರಂದ ಕರ್ಕೊಂಡು ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಮನಿತನಕ್ಕೆಂದ ಬರ್ತಾನೆ. ಯಾವುದು ಮನುಷ್ಯನೊಳಗಿಂದ ಬ್ಯಾಡ ಹತ್ತುಕೊಂಡಂದು ಸಂಕಲ್ಪ ಮಾಡಿರ್ತಕ್ಕಂಥ ಮಹಾದೇವಿ ಯಾವದವಳಿಗಿಂದ ಬ್ಯಾಡಾಗ್ಯದಲ್ಲ ಅದು ಅಂದ ಒತ್ತಿ ಒತ್ತಿ ಅಂದ ಮೈ ಮೇಲಿಂದ ಬರ್ಲಿಕ್ಕತ್ತದೆ. ಮಹಾದೇವಿ ಅಕ್ಕಳಿಗಿಂದ ಮದುವೆ ಬೇಕಾಗಿಲ್ಲ, ಸಂಸಾರ ಬೇಕಾಗಿಲ್ಲ, ಯಾವುದನ್ನು ಕೂಡ ಬೇಕಾಗಿಲ್ಲ. ಹಾಗಾದ್ರೆ ಮಾದೇವಿ ಅಕ್ಕಗೆ ಬೇಕಾಗಿರ್ತಕ್ಕಂಥ ಏನು ಒತ್ತಿಕೊಂಡ ಕೇಳಿದ್ರೆ ಕೇವಲ ಆಧ್ಯಾತ್ಮದ ಜೀವನ ಅಂತಕ್ಕಂಥ ಬಿಟ್ಟರೆ ಬೇರೆ ಯಾವುದು ಕೂಡ ಬೇಕಾಗಿದ್ದಿಲ್ಲ. ಇಲ್ಲಿ ಮನೆಯೊಳಗಿಂದ ಬಂದು ಸುಮತಿ ಮತ್ತು ನಿರ್ಮಲ ಶೆಟ್ಟಿಯರಿಗಿಂದ ಕೇಳುತ್ತಾರೆ, ಅಮ್ಮ ನಿನ್ನ ಮಗಳಂದ ಬಹಳ ಪುಣ್ಯ ಮಾಡ್ಯಾಳ, ಬಹಳ ಪುಣ್ಯ ಮಾಡ್ಯಾಳ. ತಂದೆ ತಾಯಿ ಕೇಳ್ತಾರಂತ ಪುಣ್ಯ ಏನ್ ಮಾಡ್ಯಾಳ ನನ್ನ ಮಗಳು ಹತ್ತಿಕೊಂಡದ ಕೇಳಿದ್ರೆ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ನಿನ್ನ ಮಗಳ ಮೇಲಂದ ಮನಸ್ಸು ಮಾಡ್ಯಾನೆ. ಅವನು ಮದುವೆ ಅನ್ನತಕ್ಕಂಥ ಮಾಡ್ಕೋಬೇಕಾಗಿತ್ತು ಅಂದ್ರ ಅದು ನಿನ್ನ ಮಗಳನ್ನ ಬಿಟ್ಟರೆ ಅಂದ್ರೆ ಬೇರೆ ಯಾರನ್ನು ಕೂಡ ಮದುವೆ ಆಗಂಗಿಲ್ಲ ಎತ್ತುಕೊಂಡಾನೆ. ಅಂತ ರಾಜನೇ ನಿನ್ನ ಮಗಳ ಮೇಲಂದ ಮನಸ್ಸು ಮಾಡೋದ ಬಳಕ ನಿಮಗೆ ಸಂಪತ್ತಿಗೆ ಅಂದ ಏನು ಕೊರತೆ ಬೀಳ್ತದೆ? ನೀನು ಸಣ್ಣ ಪುಟ್ಟ ಅಂದ್ರೆ ವ್ಯಾಪಾರ ಮಾಡೋದು ಬೇಕಾಗಿಲ್ಲ. ಯಾಕೆ ಕೌಶಿಕ ಮಹಾರಾಜನ ಬಳಿ ಸಂಪತ್ತಿಗೆ ಅಂದ ಕೊರತೆ ಇಲ್ಲ. ವಜ್ರ ವೈಡೂರ್ಯ ಇದೆ, ಬಂಗಾರ ಬೆಳ್ಳಿ ಇದೆ, ಮುತ್ತು ರತ್ನಗಳಿದಾವೆ. ಬೇಡ, ರಾಜನಾಗಿರ್ತಕ್ಕಂಥ ಮನಸ್ಸು ಮಾಡೋದನ್ನು ಒತ್ತಿಕೊಂಡಂದ್ರೆ ಏನ್ರಿ ನಿನ್ನ ಮಗಳ ಮೇಲಿನ ಪ್ರೀತಿಗಾಗಿ ಅರ್ಧ ರಾಜ್ಯವನ್ನು ನಿಮಗೆ ಕೊಡಬಹುದು. ಅದಕ್ಕೆ ಅಂದ್ರೆ ನಿನ್ನ ಮಗಳನ್ನ ಕೌಶಿಕ ಮಹಾರಾಜನಿಗೆ ಕೊಟ್ಟು ಮದುವೆ ಮಾಡ್ರಿ ಎತ್ತಿಕೊಂಡಂದಾಗ ನಿರ್ಮಲ ಶೆಟ್ಟಿ ಸುಮತಿಯರಂತಕ್ಕಂಥವ್ರು ನಮ್ಮ ನಿಮ್ಮಂಥವ್ರಾಗಿದ್ರಿ ಅಂದ್ರೆ ಒಪ್ಕೋತಿದ್ದೀವಿ ಅನ್ನುವ ಸಂಪತ್ತನ್ನು ನೋಡಿ ನಮ್ಮ ನಿಮ್ಮಂಥ ಸಾಮಾನ್ಯ ಜನರಾಗಿದ್ದೀವಿ ಎತ್ತಿಕೊಂಡಂದ್ರ ಆ ರಾಜನಲ್ಲಿರ್ತಕ್ಕಂಥ ಸಂಪತ್ತಿಗಾಗಿ ನನ್ನ ಮಗಳು ಸುಖದಾಗಿ ಬೀಳ್ತಾಳಲ್ಲ, ನನ್ನ ಮಗಳಿಗೆ ಬಂಗಾರ ಬೆಳ್ಳಿ ಅಂತಕ್ಕಂಥ ಸಾಕಟ್ಟಿರ್ತದಲ್ಲ ಅನ್ನುವಂಥ ಭಾವನೆ ಅಂತಕ್ಕಂಥ ಮಾಡಿ ಒಪ್ಕೋದು ಬೇಕಾಗಿತ್ತು. ಆದ್ರೆ ಮಹಾದೇವಿ ಅವಳು ಯಾವ ಆಸೆಗಾಗಿ ಬಂದಂತಾಳಲ್ಲ, ಆಮಿಷಕ್ಕಾಗಿ ಅಂದ ಬಂದಿರತಕ್ಕಂಥವಳಲ್ಲ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಅಂದ ಬಂದಿರತಕ್ಕಂಥವಳಲ್ಲ. ಈ ಲೋಕಕ್ಕಂದ ಎದಕ್ಕೆ ಬಂದಾಳ ಹತ್ತುಕೊಂಡಂತ ಕೇಳಿದ್ರೆ ತಾನು ಒಬ್ಬ ಆಧ್ಯಾತ್ಮ ಜೀವಿಯಾಗಿ ವೈರಾಗ್ಯದ ಮೂರ್ತಿಯಾಗಿ ಯಾವ ಜಗತ್ತಿನೊಳಗಿಂದ ಮಾಯೆಯನ್ನ ಮೆಟ್ಟಿ ನಿಂತಿರ್ತಕ್ಕಂಥ ಅಲ್ಲಮ ಪ್ರಭುದೇವರನ್ನಿಂದ ಸೋಲ್ಸಕ್ಕೆಂದ ಬಂದಿರತಕ್ಕಂಥವಳು ಮಹಾದೇವಿ ಅಕ್ಕ. ಮದುವೆಗೆ ಹೆಂಗೆ ಮನಸ್ಸು ಮಾಡ್ತಾಳ್ರಿ, ಹೆಂಗೆ ಮಾಡ್ತಾಳ? ಏನೆಲ್ಲ ಆಸೆಗಳನ್ನು ತೋರಿಸಿದ್ರು. ಅರ್ಧ ರಾಜ್ಯವನ್ನೇ ರಾಜ ನಿನಗೆ ರಾಜ್ಯವನ್ನು ಕೊಡ್ತಾನೆ. ಅಟ್ಟೆಲ್ಲ ರಾಜನಲ್ಲಿರ್ತಕ್ಕಂಥ ಸಂಪತ್ತು, ಮುತ್ತು, ರತ್ನ, ವಜ್ರ, ವೈಡೂರ್ಯ ಈ ಎಲ್ಲ ಸಂಪತ್ತನ್ನು ಕೂಡ ನಿನ್ನ ಮನೆತನಕ್ಕಿಂತ ಕೊಡಕ್ಕೆಂದು ಹೇಳ್ತೇನೆ. ಅದಕ್ಕೆ ನಿನ್ನ ಮಗಳನ್ನ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜನಿಗೆ ಕೊಡ್ಲಿಕ್ಕೆ ನೀವು ಒಪ್ಪಗೋರಿ ಎತ್ತಿಕೊಂಡಂದಾಗ ನೋಡ್ರಿ ಅವರ ಬಲ್ಲಿ ಧರ್ಮದ ನಿಯತ್ತೆ ಅಂತ ಅದು. ನಂಬಲ್ಲಿ ಅದೇನ್ರಿ?
ಅವ್ರ ಬಳಿ ಧರ್ಮದ ನಿಯತಿ ಅಂತದು ನೋಡು. ರಾಜನಾಗಿರ್ತಕ್ಕಂಥವ ಜೈನ ಧರ್ಮದೊಳಗಿಂದ ಹುಟ್ಟಿರ್ತಕ್ಕಂಥವ. ಆದ್ರೆ ನಾವು ಹುಟ್ಟಿದ ಯಾವ ಧರ್ಮದೊಳಗ? ವೀರಶೈವ ಲಿಂಗಾಯತ ಧರ್ಮದೊಳಗಿಂದ ನಾವು ಹುಟ್ಟಿರ್ತಕ್ಕಂಥವ್ರು. ಲಿಂಗನೇ ಇರದಾಗಿರ್ತಕ್ಕಂಥ ಭವಿಗೆ ನನ್ನ ಮಗಳನ್ನ ಹೆಂಗೆ ಕೊಡ್ತೀವಿ? ಒಂದ್ ವೇಳೆ ನಾವು ಆಸೆಗಾಗಿ ಅಂದ ಬಿದ್ದು ನನ್ನ ಮಗಳಿಗೆಂದ ಕೊಡ್ತೀವಿ ಅಂತಕೊಂಡು ನಾವು ಒಪ್ಕೊಂಡ್ರು ನನ್ನ ಮಗಳಿಂದ ಮದುವೆ ಮಾಡ್ಕೊಳಂಗಿಲ್ಲ, ನನ್ನ ಮಗಳನ್ನ ಮದುವೆ ಮಾಡ್ಕೊಳಂಗಿಲ್ಲ. ನೋಡ್ರಿ, ಅವತ್ತ ಆ ಹೆಣ್ಣು ನೋಡಕ್ ಬರೋ ಪದ್ಧತಿ ಹೆಂಗ? ರಾಜನ ದರ್ಪ ಏನ್ರಿ, ರಾಜನಿಗೇನ ಅಹಂಕಾರ. ಯಾಕೆ ಅವನಲ್ಲಿ ಸಾಕಷ್ಟು ಸಂಪತ್ತಿದೆ, ಐಶ್ವರ್ಯ ಇದೆ, ಕೈಯಾಗಿನ ಮಂತ್ರಿಗಳಿಗಂದ ಕಳಿಸ್ತಾನೆ ಹೆಣ್ಣು ನೋಡಾಕ. ಹೆಣ್ಣಿನನ್ನು ಒಪ್ಪಿಸ್ಲಿಕ್ಕಂದ ಏನ್ರಿ ಆ ಮಂತ್ರಿಗಂದ ಕಳಿಸ್ತಾನೆ, ಕೈಯೊಳಗೆ ಕೆಲಸ ಮಾಡ್ತಕ್ಕಂಥ ದಾಸಿಯರಿಗಂದ ಕಳಿಸ್ಯಾನ. ಹೆಣ್ಣು ನೋಡ್ತಕ್ಕಂಥ ಪದ್ಧತಿ ಇದು ಅಲ್ಲ. ಯಾವಾಗ ಮಂತ್ರಿ ಅಂತಾನೆ, ತಾಯಿ ಈಗ ನಿನ್ನ ಮನಸ್ಸಿನೊಳಗಿಂದ ಕೊಡಕ್ಕೆ ಅಂದ ಮನಸ್ಸಿರದೇ ಇದ್ರೆ ಆ ಮಾದೇವಮ್ಮನನ್ನ ಕರ್ರಿ, ಆ ತಂಗಿ ಕರಿ ಕೇಳು. ಯಾವಾಗಂದ ಮಾದೇವಮ್ಮಳನ್ನ ಕರೀತಾರೆ. ನಾವು ಹೇಳೋದು ಅಟ್ಟನೆ, ನನ್ನ ಮಗಳಾಗಿರ್ತಕ್ಕಂಥ ಮಾದೇವಿ ಹೇಳೋದು ಅಟ್ಟೆನೆ. ಯಾವಾಗಿಂದ ಮಾದೇವಮ್ಮಳಿಗಿಂದ ಹೊರಗಿಂದ ಕರೀತಾರೆ. ಮಂತ್ರಿ ಹೇಳ್ತಾನೆ, ಮಾದೇವಿ ನೋಡು, ಇದೊಂದು ಒಳ್ಳೆ ಅಂದ ಯೋಗ ಕೂಡಿ ಬಂದದೆ, ನಿನ್ನ ಮನೆ ತನಕ ಒಂದು ಒಳ್ಳೆ ಯೋಗಿಂದ ಕೂಡಿ ಬಂದದೆ. ಇಂಥ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ, ಇಡೀ ರಾಜ್ಯವನ್ನೇ ಆಳತಕ್ಕಂಥ ಕೌಶಿಕ ಮಹಾರಾಜ ನಿನ್ನನ್ನು ಮದುವೆ ಮಾಡ್ಕೊಳ್ಳಿಕ್ಕೆ ಒಪ್ಕೊಂಡ ತಿಳ್ಕೊಂಡಂದ್ರ ನಿನಗಿಂತ ಪುಣ್ಯಶಾಲಿಗಳು ಭಾಗ್ಯಶಾಲಿಗಳು ಯಾರೂ ಇಲ್ಲ. ಮನಸ್ಸು ಮಾಡು, ನೀನು ಮದುವೆ ಅನ್ನತಕ್ಕಂಥ ಮಾಡ್ಕೋ ತಿಳ್ಕೊಂಡನ್ನುವಂಥ ಮಾತು ಹೇಳಿದಾಗ ಎಲ್ಲ ತಂದೆ ತಾಯಿಯಿಂದ ಒಂದು ಕಡೆಗಿಂದ ಕುಂತಾರೆ, ಒಂದು ಕಡೆಗಿಂದ ದಾಸಿಯರಿಂದ ಕುಂತಾರೆ, ಇನ್ನೊಂದು ಕಡೆಗಿಂದ ಮಂತ್ರಿ ಕೂತಾನೆ. ಮಾದೇವಿ ಅಕ್ಕ ಒಂದು ಮಾತಂತಾಳ, ಯಾರಿಗೆ ಮದುವೆ ಆಗೋದು ಅಂದ್ಲ. ಯಾರಿಗೆ ಮದುವೆ? ನೀನೇ ಆಗಬೇಕು ಮದುವೆ. ಯಾರನ್ನ? ರಾಜನನ್ನ ಮದುವೆ ಆಗೋದು. ಯಾವಾಗ ಮಾದೇವಿ ಅಕ್ಕ ಅಂತಾಳೆ, ಅಣ್ಣ ನನ್ನ ಮದುವೆ ಆಗಲೇ ಆಗಿ ಹೋಗಿಬಿಟ್ಟದ. ನೋಡ್ರಿ, ಮಾದೇವಿ ಹೇಳ್ತಾಳೆ, ಆಗಲೇ ನನ್ನ ಮದುವೆ ಅನ್ನತಕ್ಕಂಥ ಆಗಿ ಹೋಗಿಬಿಟ್ಟ. ಯಾವಾಗಂದ ಒಂದು ಕಡೆಗೆಂದ ತಂದೆ ತಾಯಿ ಗಾಬರಿ ಆದರು, ಒಂದು ಕಡೆಗೆಂದ ಮಂತ್ರಿ ಬಂದಿರ್ತಕ್ಕಂಥ ದಾಸಿಯರಿಂದ ಗಾಬರಿ ಆದರು. ಯಾಕ ಮಾದೇವಿ ಅಕ್ಕ ಏನ್ ಹೇಳ್ತಾಳ, ಅಣ್ಣ ಮತ್ತೊಂದು ಮದುವೆ ಆಗಕ್ಕೆ ಬರಂಗಿಲ್ಲ, ಆಗಲೇ ನಾನನ್ನ ಮದುವೆ ಮಾಡ್ಕೊಂಡು ಬಿಟ್ಟಿನಿ ಎತ್ತಿಕೊಂಡಂದು ಹೇಳಿದಾಗ ತಂದೆ ತಾಯಿಯಿಂದ ಗಾಬರಿ ಅಕ್ಕಾರ. ನಮಗೆ ಗೊತ್ತಿಲ್ಲಾರ್ದಂಗ ಯಾವಾಗ ಮದುವೆ ಮಾಡ್ಕೊಂಡ್ಲು? ಯಾಕಂದ್ರೆ ತಂದೆ ತಾಯಿಗಂದ ಗೊತ್ತಿಲ್ಲಾರ್ದಂಗೆ ಗುರುವಿನ ಮಠಕ್ಕಂದ ಹೋದವಳು, ನಿತ್ಯ ನಿತ್ಯ ಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥವಳು, ಏನೆಲ್ಲ ವೈರಾಗ್ಯದ ತುತ್ತ ತುದಿ ಅನ್ನತಕ್ಕಂಥ ಏರಿರ್ತಕ್ಕಂಥವಳು. ಅವಳಿಗೆ ಯಾವ ಸಂಪತ್ತಿನ ಆಸೆ ಇಲ್ಲ, ರೊಕ್ಕದ ಆಸೆ ಇಲ್ಲ, ಏನ್ರಿ ಪರಪುರುಷನ ಆಸೆ ಇಲ್ಲ, ಯಾವುದು ಕೂಡ ಅವಳು ತಲೆ ಒಳಗಿಂದ ಇರದೇ ಇರ್ತಕ್ಕಂಥ ಮಹಾದೇವಿ ಅಕ್ಕ ಹೇಳಿದಾಗ ನನ್ನ ಮದುವೆ ಅಂತಕ್ಕಂಥ ಆಗಿ ಹೋಗಿಬಿಟ್ಟದ ಹತ್ತಿಕೊಂಡಂದಾಗ ತಂದೆ ತಾಯಿ ಅಂತಕ್ಕಂಥ ಗಾಬರಿ ಆಗಿಬಿಡ್ತಾರ. ಮಗಳೇ ಮಹಾದೇವಿ, ನೀನ್ ಯಾವಾಗಿಂದ ಮದುವೆ ಮಾಡ್ಕೊಂಡೆವಾ? ನೋಡಿ, ತಂದೆ ತಾಯಿ ಕೇಳ್ತಾರೆ, ನೀನ್ ಯಾವಾಗ ಮದುವೆ ಮಾಡ್ಕೊಂಡಿ?
ಮಂತ್ರಿ ಅಂತಾನೆ, ನೀನ್ ಯಾವಾಗಿಂದ ಮದುವೆ ಮಾಡ್ಕೊಂಡಿದಿ? ನಾವು ಇದೇ ರಾಜ್ಯದೊಳಗಿಂದ ಇರ್ತಕ್ಕಂಥವ್ರು, ಯಾರು ಮದುವೆ ಆಗ್ಯದ ಯಾರು ಮದುವೆ ಇಲ್ಲ ಹತ್ತುಕೊಂಡು ನಮಗೆಂದ ಗೊತ್ತದೆ, ಅಂಥದ್ರೊಳಗಿಂದ ನೀನು ಮದುವೆ ಆಗ್ಯದ ಹತ್ತುಕೊಂಡು ಹೇಳ್ತಿದ್ಯಲ್ಲ, ಹಾಗಾದ್ರೆ ನಿನ್ನ ಮದುವೆ ಅಂದ ಯಾವಾಗ ಆಗ್ಯದ ಹತ್ತುಕೊಂಡದ ಕೇಳಿದಾಗ ಅವಾಗಿಂದ ಮಹಾದೇವಿ ಅಕ್ಕ ಹೇಳ್ತಾಳೆ, ಅಣ್ಣ ನನ್ನ ಮದುವೆ ಅನ್ನತಕ್ಕಂಥ 8 ವರ್ಷನಾಗೆ ಆಗಿ ಹೋಗಿಬಿಟ್ಟ. ನನ್ನ ಮದುವೆ 8 ವರ್ಷಕ್ಕೆ ಅಂದ ಆಗಿ ಹೋಗಿಬಿಟ್ಟ. ಯಾವಾಗಿಂದ ತಂದೆ ತಾಯಿ ಅಂತಾರೆ, ನಿನಗೆ ಯಾರು ನೋಡಕ್ ಬಂದ್ರು, ನೀ ಯಾರ ಜೊತೆಯೊಳಗಿಂದ ಮದುವೆ ಮಾಡ್ಕೊಂಡಿ, ನಮಗ್ ಗೊತ್ತಿಲ್ಲಾರ್ದಂಗೆ 8 ವರ್ಷಕ್ಕೆ ಅಂದ್ರೆ ನೀನು ಹೆಂಗಂದ ಮದುವೆ ಮಾಡ್ಕೊಂಡು ಎತ್ತಿಕೊಂಡಂತ ಕೇಳಿದಾಗ ಅವಾಗಿಂದ ಮಹಾದೇವಿ ಅಕ್ಕ ಅಂತಾಳೆ, ಏನ್ರಿ ಆಗಲಿ ನನ್ನ ಮದುವೆ ಆಗಿ ಹೋಗಿಬಿಟ್ಟದ. ಯಾರ ಜೊತೆಯೊಳಗ ನನ್ನ ಮದುವೆ ಆಗ್ಯದ ಎತ್ತುಕೊಂಡು ಕೇಳಿದ್ರೆ ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನನ ಜೊತೆಯೊಳಗನೆ ನನ್ನ ಮದುವೆ ಅಂತಕ್ಕಂಥ ಆಗ್ಯದ ಎತ್ತಿಕೊಂಡಂದಾಗ ಇನ್ನೊಂದು ಮದುವೆ ನನಗೆ ಬೇಕಾಗಿಲ್ಲ ಅಂತ ನೋಡಿ ಅವಳ ಭಾವನೆಗಳಂತ. ನಾನು ಮೊನ್ನಿನ ದಿವಸ ನಿಮಗೊಂದು ಮಾತು ಹೇಳಿದೆ. ನಾನು ಶರಣ ಸತಿ ಲಿಂಗಪತಿ ಅನ್ನುವಂಥ ರೀತಿ ಒಳಗ ಮಹಾದೇವಿ ಅಕ್ಕ ಚನ್ನಮಲ್ಲಿಕಾರ್ಜುನ ಯಾರು ತಿಳ್ಕೊಂಡಾಳತ್ತಂದ್ರೆ ತನ್ನ ಅಂಗೈ ಒಳಗಿರ್ತಕ್ಕಂಥ ಇಷ್ಟಲಿಂಗವನ್ನೇ ಚನ್ನಮಲ್ಲಿಕಾರ್ಜುನ ತಿಳ್ಕೊಂಡಿರ್ತಕ್ಕಂಥವಳು. ಚನ್ನಮಲ್ಲಿಕಾರ್ಜುನ ನನ್ನ ಗಂಡನಾದ ಬಳಕ ನಾನು ಮತ್ತೊಂದು ಮದುವೆ ಯಾಕೆ ಮಾಡ್ಕೊಳ್ಳಿ? ಯಾವಾಗಂದ ತಾಯಿ ತಂದೆ ತಾಯಿ ಮಂತ್ರಿ ಕೇಳ್ತಾನೆ, ಹಾಗಾದ್ರೆ ನಿನ್ನ ಗಂಡ ಎಲ್ಲದಾನೆ, ಅವ ಗಂಡ ಎಂತವದಾನೆ, ಯಾರನ್ನ ನಿನ್ನ ಮದುವೆ ಮಾಡ್ಕೊಂಡು ಎತ್ತಿಕೊಂಡಂದು ಯಾವಾಗಂದ ಕೇಳಿದಾಗ ಅವಾಗ ಮಹಾದೇವಿ ಅಕ್ಕ ಅಂತಾಳೆ, ಅವ ನನ್ನ ಗಂಡ ಎಂತ ಮಾತುಕೊಂಡದ ಕೇಳಿದ್ರೆ ರೂಹಿಲ್ಲದ ಕೇಡಿಲ್ಲದ. ನೋಡ್ರಿ, ನಾ ಎಂಥ ರೂಪವಂತನಿಗೆ ನಾ ಮದುವೆ ಮಾಡ್ಕೊಂಡಿನತ್ತಂದ್ರ, ನಾ ಎಂಥ ರೂಪವಂತನಿಗೆ ಅಂದ ಒಲದಿನ ಎತ್ತಿಕೊಂಡಂದ ಕೇಳಿದ್ರ, ನಾನು ಎಂಥವನಿಗೆ ನಾ ಮದುವೆ ಮಾಡ್ಕೊಂಡಿನ ಎತ್ತಿಕೊಂಡು ಕೇಳಿದ್ರ, ನನ್ನ ಗಂಡನಾಗಿರ್ತಕ್ಕಂಥ ಚನ್ನಮಲ್ಲಿಕಾರ್ಜುನಿಗೆ ಅವನಿಗೆ ರೂಪನೇ ಇಲ್ಲ, ಅವನಿಗೆ ಅಂದ ಆಕಾರ ಇಲ್ಲ, ನಿರಾಕಾರನಾಗಿರ್ತಕ್ಕಂಥ ಏನ್ರಿ ನಿರ್ಗುಣನಾಗಿರ್ತಕ್ಕಂಥ ಪರಬ್ರಹ್ಮನೇ ಆಗಿರ್ತಕ್ಕಂಥ ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದರ ಒಯ್ದು ಒಲೆಗೆ ಹಾಕು ಸುಡು ಹೊತ್ತುಕೊಂಡಂತಾಳ ಮಾದೇವಿ ಅಕ್ಕ. ಅಂತ ಭಗವಂತನೇ ನನ್ನ ಗಂಡನಾದ ಬಳಕ ನೋಡ್ರಿ, ಚನ್ನಮಲ್ಲಿಕಾರ್ಜುನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ಲು. ಭಗವಂತನ ಮೇಲೆ ಅಂದ ನಂಬಿಕೆ ಇಟ್ಟಾಳೆ, ದೇವ್ರ ಮೇಲೆ ಅಂದ ನಂಬಿಕೆ ಇಟ್ಟಾಳೆ, ಎಲ್ಲರೇ ಮನುಷ್ಯರ ಮೇಲೆ ನಂಬಿಕೆ ಇಟ್ಟಿಲ್ಲ. ಅವಳು ಏನಂತಾಳ, ಭಗವಂತನ ಮೇಲೆ ಅಟ್ಟೊಂದು ನಂಬಿಕೆ ಇಟ್ಟಾಳೆ. ಅವಳು ಹೇಳ್ತಾಳೆ ಸ್ಪಷ್ಟವಾಗಿ ಅಂತ ಹೇಳ್ತಾಳೆ, ನನ್ನ ಗಂಡಗೆಂದ ರೂಪ ಇಲ್ಲ, ನನ್ನ ಗಂಡಗೆಂದ ಆಕಾರ ಇಲ್ಲ, ನನ್ನ ಗಂಡನಿಗೆಂದ ಇದು ಯಾವುದು ಕೂಡ ಇಲ್ಲ, ಒಳ್ಳೇದು ಕೆಟ್ಟದು ಅನ್ನತಕ್ಕಂಥ ಗೊತ್ತಿಲ್ಲ. ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದ್ರೆ ಒಯ್ದು ಒಲೆಗೆ ಹಾಕ್ಯಂದ ಸುಡು ಹೊತ್ತಿಕೊಂಡಂತ. ಮಂತ್ರಿ ಅಂತಾನೆ, ಮಾದೇವಿ ಈ ಹಠ ನಿನಗೆಂದ ಒಳ್ಳೇದಲ್ಲ, ವಿಚಾರ ಮಾಡಿ ನೋಡು, ಕಾಣದಾಗಿರ್ತಕ್ಕಂಥ ದೇವರನ್ನ ಗಂಡ ತಗೊಂಡ ತಿರುಗಿದ್ರೆ ಏನ್ರಿ ನಿನ್ನ ಬದುಕಿನೊಳಗಿಂದ ಒಳ್ಳೇದಾಗಂಗಿಲ್ಲ.
ಕಾಣದೇ ಇರ್ತಕ್ಕಂಥ ಪರಮಾತ್ಮನನ್ನ, ಕಾಣದೇ ಇರ್ತಕ್ಕಂಥ ದೇವರನ್ನ, ಕಾಣದೇ ಇರ್ತಕ್ಕಂಥ ಚನ್ನಮಲ್ಲಿಕಾರ್ಜುನನ್ನ ನೀನು ಮದುವೆ ಅಂತಕ್ಕಂಥ ಮಾಡಿಕೊಂಡ್ರೆ ನೀನು ಸುಖ ಪಡೆಯೋದು ಯಾವಾಗ? ನಿನ್ನ ದೇಹಕ್ಕಿಂತ ಸುಖ ಸಿಗೋದಂದ್ರೆ ಯಾವಾಗ? ಈ ಸಂಸಾರಿಕ ಜೀವನದೊಳಗಿಂದ ಆನಂದ ಪಡೆಯೋದು ಯಾವಾಗ? ಎಲ್ಲ ಪರಿಪರಿಯಾಗಿ ಅಂದ ಹೇಳ್ತಕ್ಕಂಥ ಪ್ರಸಂಗದ ಒಳಗೆ ಯಾವಾಗಿಂದ ಮಹಾದೇವಿ ಅಕ್ಕ ಹೇಳ್ತಾಳೆ, ಅಣ್ಣ ಈ ಸಂಸಾರದೊಳಗಿಂದ ದುಃಖ ಅದ ಏನ್ರಿ? ಈ ಸಂಸಾರದೊಳಗಿಂದ ದುಃಖ ಅದ, ನನ್ನ ಸಂಸಾರದೊಳಗಿಂದ ದುಃಖ ಇಲ್ಲ, ನನ್ನ ಸಂಸಾರದೊಳಗಿಂದ ಕಷ್ಟಗಳಿಲ್ಲ. ಯಾವ ಸಂಸಾರದೊಳಗಿಂದ ದುಃಖ ಅದ ಏನ್ರಿ? ಯಾವ ಸಂಸಾರದೊಳಗಿಂದ ದುಃಖ ಅದ್ರಿ? 12ನೇ ಶತಮಾನದೊಳಗಿಂದ ಬಸವಣ್ಣ ಒಂದು ಮಾತು ಹೇಳ್ದ, ಒಂದಲ್ಲ ಎರಡಲ್ಲ ಮದುವೆ ಮಾಡಿಕೊಂಡ ಏನ್ರಿ? ಎರಡು ಮದುವೆ ಮಾಡ್ಕೊಂಡಿರ್ತಕ್ಕಂಥ ಬಸವಣ್ಣ ತನ್ನದೇ ಆಗಿರ್ತಕ್ಕಂಥ ಸಂಸಾರ ಬಗ್ಗೆ ಒಂದು ಮಾತನ್ನು ಹೇಳ್ತಾನೆ. ಯಾವುದನ್ನ? ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ. ನೋಡ್ರಿ, 12ನೇ ಶತಮಾನದೊಳಗ ಬಸವಣ್ಣವರನ್ನ ಹೇಳ್ತಾರೆ, ಯಾವುದನ್ನ? ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ, ಇದ್ರೊಳಗೆ ಹುರುಳಿಲ್ಲ ಅಂದ. ಎದರಾಗ ಎದರಾಗ ಅಂದನ್ರಿ ಅವ? ಎದರಾಗ ಅಂದನ್ರಿ? ಸಂಸಾರ. ಯಾಕ್ರಿ ಅಂತ ಜಗಜ್ಯೋತಿ ಅನಿಸ್ಕೊಂಡ, ಭಕ್ತಿ ಭಾಂಡಾರಿ ಅನಿಸ್ಕೊಂಡ, ಇವತ್ತಿನ ದಿನ ಕಲಿಯುಗದೊಳಗೆ ಜಗದ್ಗುರು ಅನಿಸ್ಕೊಳಿಕತ್ತೇನ. ಅವ ಎರಡು ಮದುವೆ ಮಾಡ್ಕೊಂಡಿರ್ತಕ್ಕಂಥ ಬಸವಣ್ಣ ತನ್ನ ಸ್ಪಷ್ಟವಾಗಿರ್ತಕ್ಕಂಥ ವಚನದೊಳಗೆ ಬರೀತಾನೆ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ, ಇದ್ರೊಳಗೆ ಹುರುಳಿಲ್ಲ ಅಂದ. ಸಂಸಾರ ಅನ್ನೋದನ್ನ ಬಸವಣ್ಣ ಎದಕ್ಕೆ ಹೋಲಿಸ್ತಾನ ಅಂತಕೊಂಡ ಕೇಳಿದ್ರ ಇಲಿ ಬಲಿಗೆಂದು ಹೋಲಿಸ್ತಾನ. ಇಲಿ ಬಲಿ ನೋಡ್ರಿಲ್ಲ, ಮನ್ಯಾಗ ಇಲಿಗಳಾಗಿರ್ತಾವ. ಮನ್ಯಾಗ ಕಡ್ಲಿ ಚೀಲ ಹಚ್ಚಿರ್ತೀರಿ, ಜೋಳ ಚೀಲ ಹಚ್ಚಿರ್ತೀರಿ, ಗೋಧಿ ಚೀಲ ಹಚ್ಚಿರ್ತೀರಿ, ಮನ್ಯಾಗಿಂದ ಇಲಿಗಳು ಭಾಳ ಆಗಿರ್ತಾವ. ಯಾವಾಗಿಂದ ಇಲಿ ಭಾಳ ಆದಾಗ ನಾವು ಏನು ಮಾಡ್ತೀವಿ? ಮನ್ಯಾಗಿಂದ ಒಂದು ಬಲಿ ತಂದಿಡ್ತೀವಿ. ಯಾಕ್ರಿ ಬಲಿ ಇಡ್ತೀವಿಲ್ಲ? ಇಲಿ ಬಲಿ ಬಲಿ ಅಂತೀರೇನು ಏನಂತೀರಿ ಕಡೆ? ಬಲಿನೇ ಅಂತೀರಿ. ಒಂದು ಇಲಿ ಬಲಿ ತಂದಿಡ್ತೀರಿ, ಅದನ್ನು ಒಯ್ದು ಎಲ್ಲರ ಚೀಲದ ಸಂಧ್ಯಾಗಿಂದ ಇಡ್ತೀರಿ ಬಲಿ. ಮತ್ತೆ ಖಾಲಿ ಬಲಿ ಇಟ್ರಂದ್ರೆ ಇಲಿ ಬಂದು ಒಳಗೆ ಬೀಳ್ತಾವೇನ್ರಿ? ಖಾಲಿ ಬಲಿ ಇಟ್ರೆ ಇಲಿ ಬಂದು ಒಳಗೆ ಬೀಳ್ತಾವ? ಬೀಳಂಗಿಲ್ಲ. ಅದ್ರಾಗ ಏನು ಇಡ್ಬೇಕ್ರಿ? ಇಲಿ ಮೂಗಿಗೆ ವಾಸನೆ ಬರೋ ಪದಾರ್ಥ ಬಲಿಯಾಗಿ ಇಟ್ಟೆವ ತಿಳ್ಕೊಂಡಂದ್ರ ಯಾವಾಗಿಂದ ಇಲಿ ಮೂಗಿಗೆ ಅದು ವಾಸನೆ ಬಡಿತು ಅಂತಂದ್ರ ಅವಾಗಿಂದ ಇಲಿ ಬರ್ತಾವ. ಏನು ಇಡ್ಬೇಕ್ರಿ ವಾಸನೆ ಬರೋದು? ಮಿರ್ಚಿ ಬಜಿ. <laughs> ನೋಡ್ರಿ, ನೀವು ಎಲ್ಲರ ಜಾತ್ರೆಗಳಿಗೆ ಹೋಗಿರ್ತೀರಿಲ್ಲ, ಜಾತ್ರೆಗೆ ಹೋದಾಗ ಬೇಂಡ ಬತಾಸ ಇವೆಲ್ಲ ಅಂಗಡಿಗಳು ಇರ್ತಾವ. ನಮ್ಮ ದೃಷ್ಟಿ ಆ ಕಡೆ ಹೋಗಂಗಿಲ್ಲ. ಎಲ್ಲಾರೇ ಒಬ್ಬ ಮಿರ್ಚಿ ಬಜ್ಜಿ ಕರಿತಿದ್ದ ತಿಳ್ಕೊಂಡಂದ್ರೆ ಹಿಂಗೆ ಗಮ್ಮನಂಗೆ ವಾಸನೆ, ಮಲ್ಲಿಗೆ ಹೂವಿಂದ ವಾಸನೆ ಬರಲ್ಲ, ಈ ಬಜ್ಜಿದ ಭಾರಿ ವಾಸನೆ. ನೋಡ್ರಿ, ಇಲ್ಲಿ ಕಡೆಗೆ ಎಲ್ಲರೂ ಓಣ್ಯಾಗ ಆಯ್ದು ಹೊಂಟಿರ್ತೀರಿ, ಯಾರ್ದ್ರ ಮನೆ ಬಜ್ಜಿ ಕರಿತಿರ್ತಾರ, ಕಿಟಕಿನ ವಾಸನೆ ಬಂದ್ರೆ ಮೂಗ್ ಕಿಟಕಿಗೆ ಹೋಗಿ ಬರ್ತದೆ. <laughs> ಅಟ್ಟು ಮಜಾ ಅದ ಅದ್ರ ಬಜ್ಜಿಯಾಗ. ನೋಡ್ರಿ, ನೀವು ಬಜ್ಜಿ ಇತ್ತು ಅಂತಂದ್ರೆ ಸಾಕು, ಮಿರ್ಚಿ ಬಜ್ಜಿ ಹತ್ತಿಕೊಂಡ್ರೆ ಎಲ್ಲರಿಗೂ ಇಷ್ಟನೇ. ಯಾರಿಗೆ ಇಷ್ಟ ಇಲ್ರಿ? ನಮ್ಮಲ್ಲಿ ಒಬ್ಬ ಪೊಲೀಸ್ ಇದ್ದ, ಪಾಪ ಆಕಿ ಎಮ್ಮೆ ಕಲ್ತಕ್ಕಿಗೆ ಪೊಲೀಸು ಕೊಟ್ಟಾವ, ಸಿಟಿಯಾಗಿ ಬೆಳೆದಕ್ಕಿಗೆ ಆಕಿ. ಏನು ಸುಭದ್ರ ಏನ್ರಿ ಪಾಪ ಆ ಸಿಟಿಯಾಗಿ ಬೆಳೆದಕ್ಕಿಗೆ ಎಮ್ಮೆ ಕಲ್ತಾಳ. ಎಮ್ಮೆ ಕಲ್ತ ಹೆಣ್ಮಗಳಿಗೆ ಹಳ್ಳಿ ಕೊಟ್ರ ಗಂಡ ಪೊಲೀಸ. ಅದು ಅವತ್ತು ಲಗ್ನ ಅದು ಒಂದು 8 ದಿವಸಕ್ಕೆ ಅದು ಎಲ್ಲೇ ಹೆಣ ಕಾಯ್ದು ಬಂದದ ಬೆಳಗನ ಪೊಲೀಸ್. ನಿದ್ದಿಲ್ಲ, ಮುಂಜಾನೆದ ಬಾಯಿ ಕೆಟ್ಟಂಗಾಗಿತ್ತು. ಹೆಂಡತಿಗಂದ ಏನ ಒಂದಿಟ್ಟು ಮಿರ್ಚಿ ಬಜ್ಜಿ ಮಾಡು ಅಂದ. ಆಕಿ ಅಂದ್ಲು, ಅಯ್ಯ ಇಲ್ರಿ ನನ್ನ ಮಿರ್ಚಿ ಬಜ್ಜಿ ಮಾಡಕ್ಕೆ ಬರಲ್ಲ ಅಂದ್ಲಕ್. ಸಾಲಿಗಿಲಿ ಕಲ್ತಿ ಇಲ್ಲ ನಾವು, ಸಾಲಿಗಿಲಿ ಕಲ್ತಿ ಇಲ್ಲ. ಹೋಗಿ ಸಾಲ್ಯಾಗೇನು ಮಿರ್ಚಿ ಬಜ್ಜಿ ಮಾಡೋದು ಕಲಿಸ್ತಾರನ ಎಮ್ಮೆದಾಗ? ಏನ್ರಿ ಸಾಲ್ಯಾಗೇನು ಮಿರ್ಚಿ ಬಜ್ಜಿ ಮಾಡೋದು ಕಲಿಸ್ತಾರ? ನಿನಗೆ ಓದ್ಲಕ್ಕದ ಬರ್ತದಿಲ್ಲ ಅಂದ. ಐ ಬೇಕಾದ ಕೊಡ್ರಿ ಓದ್ಲಕ್ಕ ಅಂದ್ಲಕ್. ಬೇಕಾದ ಕೊಡ್ರಿ ಓದ್ತೀನಿ, ಹಿಂದಿ ಕೊಡ್ರಿ, ಇಂಗ್ಲೀಷ್ ಕೊಡ್ರಿ, ಮರಾಠಿ ಕೊಡ್ರಿ, ನೀವು ಯಾವ ಭಾಷೆ ಬೇಕಾದ್ರೆ ಅಂದ ಕೊಡ್ರಿ ಓದ್ತೀನಿ ಅಂದ್ಲು. ನೀ ಭಾಳ ಓದೋದು ಬೇಕಾಗಿಲ್ಲ, ಕನ್ನಡ ಬರ್ತದಿಲ್ಲ ಅಂದ. ಬರ್ತದ ಕನ್ನಡ. ಆಯಿತು, ಕನ್ನಡ ಒಂದು ಪುಸ್ತಕ ತಂದು ಕೊಟ್ಟ. ಅದು ಪಾಕಶಾಸ್ತ್ರ ತಿಳ್ಕೊಂಡಂದು ಪುಸ್ತಕ ಸಿಗ್ತದೆ. ಅಂದ್ರೆ ಪಾಕಶಾಸ್ತ್ರ ಅಂದ್ರೆ ಅಡುಗೆ ಮಾಡೋ ವಿಧಾನಗಳ ಬಗ್ಗೆ ಬರೆದಿರ್ತಾರೆ. ಈಗ ಆ ಪುಸ್ತಕಿನ ಅವಶ್ಯಕತೆ ಇಲ್ಲ ನಿಮಗೆ. ಯಾಕಂದ್ರೆ ಮಧ್ಯಾಹ್ನ 2 ಗಂಟೆಗೆ ಕಿಚನ್ ಬರ್ತದಿಲ್ಲ, ಅಡುಗೆ ಮಾಡೋದಂತ ತೋರಿಸ್ತಾರಿಲ್ಲ ಏನ್ರಿ? ಆ ಕಡೆ ಬೆಂಗಳೂರಕ್ಕೆ ಆ್ಯಂಕರ್ ಇರ್ತಾಳ ಏನ್ರಿ, ಈ ಕಡೆ ಬಿಜಾಪುರ ಜಿಲ್ಲಾದಕ್ಕೆ ಅಡುಗೆ ಮಾಡಕ್ಕೆ ತೋರ್ಸಕ್ಕೆ ಹೋಗಿರ್ತಾಳ. ಇವತ್ತು ನೀವು ಏನು ತೋರಿಸ್ತೀರಿ ಅಡುಗೆ ಒಳಗ ಅಂತಂದ್ಕೊಳ್ಳಿ, ನಾನು ರೊಟ್ಟಿ ಮಾಡಕ್ಕೆ ತೋರಿಸ್ತೀನಿ ಅಂತಾಳೆ. ಜೋಳದ ರೊಟ್ಟಿ ಮಾಡೋದು. ಹೌದಾ? ಮೊದಲಿಂದ ಜೋಳದ ಹಿಟ್ಟು ತೊಗೋಬೇಕು ಏನ್ರಿ? ಯಾವಾಗಿಂದ ಜೋಳದ ಹಿಟ್ಟು ತೊಗೋಬೇಕು, ಅದನ್ನಿಂದ ಚಂದಾಗೆ ಕಲಸ್ಬೇಕು. ಹೌದಾ, ಹಿಟ್ಟು ಕಲಸೋದಾ? ಮತ್ತೇನು ಹಿಟ್ಟನ್ನು ತೋರ್ಕೊಳ್ಳೋದಿರ್ತದನು? ಹಿಟ್ಟು ಕಲಸೇಬೇಕು, ಮತ್ತೆ ರೊಟ್ಟಿ ಆಗ್ಬೇಕು. ಅದನ್ನಿಂದ ಇಟ್ಟು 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 ಉಳ್ಳಿ ಮಾಡಬೇಕು. ಹೌದಾ? ಬರ್ತಾವಿಲ್ಲ ಮಧ್ಯಾಹ್ನದಾಗ ರೀ. ನೀವು ಕಣ್ಣು ಬಿಟ್ಟು ತೆಗೆದು ಮೊನ್ನೆ ಹೋಗ್ಬೇಕಿ ಹೊಡಿತೆ, ಅದು ಟಿವ್ಯಾಗ ನೋಡಿ ಗುಲಾಬ್ ಜಾಮೂನ್ ಮಾಡ್ಯಾಳ ನನಗೆ ತಿನ್ಲಾಕ ಏನ್ರಿ? ಹಾಂ, ಟಿವ್ಯಾಗಿಂದ ನೋಡಿ ಮಾಡ್ಯಾಳ ಗುಲಾಬ್ ಜಾಮೂನ. ಆಮೇಲೆ ಅಂದ್ರೆ ಯಪ್ಪ ಇವತ್ತು ಟಿವ್ಯಾಗ ನೋಡಿ ಸ್ಪೆಷಲ್ ಜಾಮೂನ್ ಮಾಡೀನಿ ಅಂದ್ಲು. ನಾ ಅದು ಚಮಚೆ ಒತ್ತುದು ಅಲ್ಲ, ಹಲ್ಲಿಲ್ಲ ಕಡಿದ್ರು ಕಡಿಯಲ್ದು, ಹಡ್ದು ಗ್ವಾಡಿಗೆ ಹೊಡೆದು ಅದು ಗ್ವಾಡಿಗೆ ಬಡ್ದು ಹೊಳ್ಳಿ ನನಗೆ ಬಂದು ಬಡಿತು. ಟಿವ್ಯಾಗ ನೋಡಿ ಮಾಡ್ತಾರ. ಆದ್ರೆ ಅವಾಗಿಂದ ಇವು ಟಿವಿ ಗಿವಿ ಇದ್ದಿದ್ದಿಲ್ಲ. ಅವಾಗೆಲ್ಲ ಪಾಕಶಾಸ್ತ್ರ ತಗೊಂಡು ಪುಸ್ತಕ ಕೊಡ್ತಿದ್ರು. ಪಾಪ ಪಾಕಶಾಸ್ತ್ರ ತಗೊಂಡ ಪುಸ್ತಕ ತಂದು ಕೊಟ್ಟ, ಅದನ್ನ ಪಾಪಿ ಹೆಣ್ಮಗಳು ಓದಕತ್ಲು. ಇದು ಬದನಿಕೆ ಪಲ್ಯ ಮಾಡೋ ವಿಧಾನ, ರೊಟ್ಟಿ ಮಾಡು ಪಲ್ಯ ವಿಧಾನ, ಹಿಂಗೆಲ್ಲ ಥರದ ವಿಧಾನಗಳು, ಪುಂಡಿ ಬೆಂಡಿಕಾಯಿ ಪಲ್ಯ ಮಾಡೋ ವಿಧಾನ, ಹಿಂಗೆಲ್ಲ ತೋರಿಸ್ಕೋತ ಬತ್ತು. ಬರೋದ್ರಾಗಿಂದ ಮುಂದೆ ಆ ಮಿರ್ಚಿ ಬಜ್ಜಿ ಮಾಡೋ ವಿಧಾನ ಬರ್ದಿತ್ತು. ಐ ಇಲ್ಲಿ ತಡಿ ಎತ್ತಿಕೊಂಡು ಓದೋದು. ಒಲಿ ಮ್ಯಾಗ ಕಡಾಯಿ ಇಡಬೇಕು, ಕಡಾಯಿದಾಗ ಎಣ್ಣೆ ಹಾಕಬೇಕು, ಕಡಲೆ ಹಿಟ್ಟು ತರಬೇಕು, ಅದ್ರಾಗಿಂದ ಸೋಡಾ ಪುಡಿ ಕಲಸ್ಬೇಕು, ಖಾರ ಹಾಕಬೇಕು, ಉಪ್ಪು ಹಾಕಬೇಕು, ಜೀರಿಗೆ ಸಾಸಿವೆ ಹಾಕಿ ಹಸಿ ಮೆಣಸಿನಕಾಯಿ ತೊಗೊಂಡು ಹಿಟ್ಟಿನಾಗ ಎದ್ದಿ ಎಣ್ಣೆಗೆ ಬಿಟ್ರೆ ಅಂದ್ರೆ ಬಜ್ಜಿ ಬರ್ತಾವ ಅಂತ ಬರ್ದಿತ್ತು.
ಪಾಪ ಇಟ್ಟು ಬರ್ದಿತ್ತು. ಆಕೆ ಅದರ ಪುಸ್ತಕದಾಗ ಏನು ಬರ್ದದ ಅಟ್ ಮಾಡಲು ಒಯ್ದು. ಆಕೆ ಕಡ ಇಡ್ಬೇಕಂದ್ರೆ ಈಟೆ ಇಡ್ಬೇಕಂತ ಅನ್ನೋದು ಹೇಳಿಲ್ಲ. ಒಟ್ಟು ಕಡ ಇಡ್ಬೇಕಂದ್ರೆ ದೊಡ್ಡದೇ ಲಗ್ನದಾಗ ಅಂದ ಬುಂದೆ ಕರೆದಿರ್ತಾವಲ್ಲ, ಅಂಥ ಕಡಾಯಿ ಒಯ್ದು ಒಲೆ ಮ್ಯಾಗ ಇಟ್ಟಳು. ಹೇಳ್ತೀನಿ, ಎಣ್ಣೆ ಏಟ್ ಹಾಕ್ಬೇಕನ್ನೋದು ಅದ್ರ ಬರ್ದಿಲ್ಲ, ಬರೀ ಎಣ್ಣೆ ಹಾಕ್ಬೇಕಂತೇಳಿ ಅಟ್ಟೆ ಬರ್ದದ. ಈಕಿ ಒಂದು ಡಬ್ಬಿ, ದೊಡ್ಡ ಡಬ್ಬಿ ಒಯ್ದು ಎಣ್ಣೆ ಹಾಕಲು, ಹಿಟ್ಟು ಗಿಟ್ಟೆ ಕಲಸ್ಬೇಕಂತ ಬರೋದಿಲ್ಲ. ಒಂದು 5-6 ಕಿಲೋದಿಂದ ಹಿಟ್ಟು ತಂದು ಕೈ ಹಾಕಿ ಹಾಕಿ ತಿರ್ಬೇಡಿ ಕಲಸೋದು, ಖಾರ ಹಾಕಲು, ಉಪ್ಪು ಹಾಕಲು, ಜೀರಿಗೆ ಹಾಕೋದು, ಎಲ್ಲನೇ ಹಾಕಲು. ಹಾಕಿ ಹಿಂಗೆ ಹಸಿ ಮೆಣಸಿನಕಾಯಿ ತೊಗೊಂಡು ಹಿಟ್ಟಿನ್ಯಾಗ ಎದ್ದಿ ಎಣ್ಣೆಗೆ ಬಿಟ್ಲು. ಎಣ್ಣೆಗೆ ಬಿಟ್ಕೊಳ್ಳೋಣ ಹಿಟ್ಟು ಒತ್ತಾಡಿ ಮೆಣಸಿನಕಾಯಿ ಒತ್ತಾಡಿ ತಿರುಗಾಡ್ಲಕತ್ತು. ಎಣ್ಣೆಗ ಏನ್ರಿ ಹಿಟ್ಟು ಒತ್ತಾಡಿ ಮೆಣಸಿನಕಾಯಿ ಒತ್ತಾಡಿ ತಿರುಗಾಡ್ಲಕತ್ತು. ಹಿಂಗೆ ಯಾಕೆ ಆಲಾಕತ್ತದ, ಬಜ್ಜಿ ಬರ್ಲಾಗವ, ಯಾಕೆ ಏನಾಯ್ತು, ಏನು ತಪ್ಪಿನಿ, ಆ ಕಡೆ ಈ ಕಡೆ ಎಲ್ಲ ಸವರ್ಸೋದ್ಲು. ಮತ್ತು ಪುಸ್ತಕ ಓದಲ್ಲು, ಅದ್ರ ಏನು ಬರ್ದಿತ್ತು ಎಲ್ಲ ಕರೆಕ್ಟ್ ಮಾಡಿದ್ಲು. ಯಾಕೆ ಬರ್ಲಾಗ್ಯಾವ ಬಜ್ಜಿ, ಯಾಕೆ ಬರ್ಲಾಗ್ಯಾವ ತಗೊಂಡು ಚಿಂತೆ ಮಾಡ್ಲಕತ್ಲು. ಮೊದಲೇ ಪೊಲೀಸ್ ಅದ ಗಂಡ ಮದ ಬಂದು ಹೊಡಿತಂದ್ರೆ ಏನು ಮಾಡಲಿ ಚಿಂತೆ. ಯಾವಾಗಿಂದ ಎಲ್ಲ ಲೆಕ್ಕ ಹಾಕೊಂಡು ಹೋಗಿ ಬಾಗಲ್ದಾಗ ನಿಂತಿದ್ಲು. ಬಾಗಲ್ದಾಗ ನಿಂತಿದ್ರು ಎದುರಿನ ಮನಿದಿಂದ ಬಜ್ಜಿ ವಾಸನೆ ಬರ್ತಿತ್ತು, ಮಿರ್ಚಿ ಬಜ್ಜಿ ವಾಸನೆ. ಈಕಿ ಬಜ್ಜಿ ವಾಸನೆ ಬರ್ಲಕತ್ತಾವ ನೋಡ್ಬೇಕತ್ತಿಕೊಂಡು ಹೋಗಿ ಕಿಡಿಕ್ಯಾಗ ಹಣಿಕೆ ಹಾಕಿ ನೋಡದ್ಲು. ಈಕಿ ಏನು ಮಾಡ್ಯಾಳ ಎಲ್ಲನೂ ಆಕಿನೂ ಮಾಡಿದ್ಲು. ಆಕಿ ತೊಗೊಂಡು ಮೆಣಸಿನಕಾಯಿ ತೊಗೊಂಡು ಹಿಟ್ಟಿನಾಗ ಎದ್ದಿ ಎಣ್ಣೆಗೆ ಬಿಟ್ಟುಕೊಳ್ಳೋಣ ಬುರು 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 ಹಾಕೊಂಡು ಬಂದಂಗೆ ಉಬ್ಲಕತ್ತು ಆಕಿನ ಮನ್ಯಾಗ ಬಜ್ಜಿ ಚಂದ ಹಾಲಕತ್ತು. ಈಕಿ ನಾ ಮಾಡಿದ್ದೆ ಮಾಡ್ಲಕತ್ತಾಳ, ನಂದ್ಯಾಕೆ ಬಜ್ಜಿ ಬರ್ಲಾಗ್ಯಾವ, ಈಕಿನ ಮನ್ಯಾಗ ಬರ್ಲಕತ್ತಾವಲ್ಲ, ಏನು ತಪ್ಪಿನಿ ಏನು ತಪ್ಪಿನಿ ಹೆಂಗೆ ದಿಟ್ಟಿಸಿ ನೋಡಿದ್ರಾಗ ಅಯ್ಯಯ್ಯವ್ವ ಇಲ್ಲೇ ತಪ್ಪಿನಿ ಅದಕ್ಕೆ ಬಜ್ಜಿ ಬರ್ಲಾಗ್ಯಾವ. ಯಾಕೆ ಆಕಿ ತಲೆ ಬೋಳಿಸ್ಕೊಂಡಾಳ, ನಾನು ತಲೆ ಬೋಳಿಸ್ಕೊಂಡಿಲ್ಲ. ಹೆಂಗ ಏನ್ರಿ ಆಕಿ ತಲೆ ಬೋಳಸ್ಕೊಂಡಾಳ, ನಾ ತಲೆ ಬೋಳಸ್ಕೊಂಡಿಲ್ಲ, ಅದಕ್ಕೆ ಬಜ್ಜಿ ಬರ್ಲಾಗ್ಯಾವ. ಮತ್ತು ಹೊಳ್ಳಿ ತನ್ನ ಮನೆಗೆ ಅಂದ ಬಂದ್ಲು. ಒಂದು ಮನೆ ಮುಂದೆ ಒಂದು ಹುಡುಗ ಹೊಂಟಿತ್ತೆ, ತಮ್ಮ ಬಾಯಪ್ಪ, ಯಾಕ್ರಿ ಅಕ್ಕೋರೆ ಇಲ್ಲಿ ಹಡಪದವ್ರು ಅದಾರೇನಪ್ಪ, ಹಡಪದವ್ರು ಅದಾರ, ಏ ಅದಾರ ಅಕ್ಕೋರೆ, ಒಂದೆರಡು ಕರ್ಕೊಂಬ ಪುಣ್ಯ ಬರ್ತ. ಯಾಕೆ ಹೋದ್ರೆ ಅಕ್ಕೋರೆ ತಗೊಂಡು ಹೋಗಿ ಅಂದ ಒಬ್ಬ ಕಟಿಂಗ್ ಮಾಡೋನಿಗೆ ಕರ್ಕೊಂಡು ಬಂದು. ಯಾವಾಗಿಂದ ಕಟಿಂಗ್ ಮಾಡೋನಿಗೆ ಅಂದ ಕರ್ಕೊಂಡು ಬಂದರು. ಕರ್ಕೊಂಡು ಬಂದ ಬಳಕ ಅಕ್ಕೋರೆ ಯಾರ ಕಳಿಸ್ರಿ, ಯಾರ ಕಳಿಸ್, ಅಯ್ಯ ಯಾರಿಲ್ಲಪ್ಪ ಈ ಸಿಜರ್ ಕಟಿಂಗ್ ಮಾಡೋಕೆ ಇಡ್ತೋತಿ, ಅದು ಭಾಳ ಕಾಸ್ಟ್ಲಿ ಹಾಕದ್ರೆ ಅಕ್ಕೋರೆ 100 ರೂಪಾಯಿ ಹಾಕದ ಸಿಜರ್ ಕಟಿಂಗ್ ಮಾಡೋಕೆ. ಈ ಬೇಬಿ ಕಟಿಂಗ್ ಮಾಡ್ಲಕ್ಕ, ಈ ಬೇಬಿ ಕಟಿಂಗ್ ಮಾಡೋದು ಇದಕ್ಕಿಂತ ಕಾಸ್ಟ್ಲಿ ಹಾಕದ ನಾವು 150 ರೂಪಾಯಿ ಹಾಕೋದು ಬೇಬಿ ಕಟಿಂಗ್ ಅಂದ್ರೆ ಹಿಂಗೆ ಕಿವಿ ಮ್ಯಾಗ ಹಾಕಿ ಮಾಡ್ತಿರ್ತಾರಲ್ಲ ಬೇಬಿ ಕಟಿಂಗ್ ಮಾಡ್ಲಕ್ಕ, ಅದಕ್ಕೆ ಇದಕ್ಕೆ ಕಾಸ್ಟ್ಲಿ ಹಾಕದ. ಅಯ್ಯ ಬ್ಯಾಡಪ್ಪ, ಈ ಮಹಾತ್ಮ ಗಾಂಧೀಜಿ ಕಟಿಂಗ್ ಮಾಡ್ಲಕ್ಕೆ ಏನು ತಗೋತಿ ಯಾಕ್ರಿ? ಹಾಂ, ಗಾಂಧೀಜಿ ಕಟಿಂಗ್, ಗಾಂಧೀಜಿ ತಲೆ ಹೆಂಗದ ನೋಡ್ರಿ ಇಲ್ಲ, ಹಾಂ, ಗಾಂಧೀಜಿ ಕಟಿಂಗ್ ಮಾಡ್ಲಕ್ಕೆ ಏನು ತಗೋತಿ? ಏ ಅದೇನ್ರಿ ಹಾಕೋರಿ ಸಿಂಪಲ್ ಅನ್ನೋ, ಅಫ್ಜಲ್ಪುರ್ ಟು ಕರ್ಜಿಗಿ, ಕರ್ಜಿಗಿ ಟು ಅಫ್ಜಲ್ಪುರ್ ಏನ್ರಿ, ಈ ಕಡೆ ಹೊಸೂರು ಟು ಕರ್ಜಿಗಿ, ಕರ್ಜಿಗಿ ಟು ಹೊಸೂರು, ಎರಡು ಕೈದಾಗ ಮುಗೀತದ, ಸಸ್ತಾ 15 ರೂಪಾಯಿ ಅಂತ. ಐದು ಚಲೋ ಐತಿ ಅಪ್ಪ, ನನಗೆ ಅದೇ ಮಾಡ್ಯಾಣ.
ಅಲ್ರಿ ನಿಮಗೇನು ಬಂದದ ಅಂದವ. ನಿನಗೆ ರೊಕ್ಕ ಬೇಡ ಬೇಕಾ ಬೇಡ ಅಂದ್ಲಕ್ಕಿ. ಏ ರೊಕ್ಕ ಕೊಟ್ರೆ ನಿಮ್ಮದು ಯಾಕ್ರಿ, ನಿಮ್ಮ ಮೌಂದು ತಲೆ ಬೋಳ್ಸಿ ಹೋಗ್ತೀನಿ ಅಂದವ. ಅವಲ್ರಿ ಅಮ್ಮ ರೊಕ್ಕ ಕೊಟ್ರೆ ಅಂದ ಮಂದ ನಾ ಯಾರು ಸಿಕ್ಕವ್ರದ್ದು ಬೋಳ್ಸವನೇನ ಆಯ್ತಾ, ನಮಗೇನು ಮಾಡ್ತದ? ಆಯ್ತು ಬರ್ರಿ ಅಂದ. ಬರ್ರಿ ಅಂದ ಕೂಡ ಹೋಗಿ ಅವನ ಎದುರಿಗೆ ಕೂತ್ಲು. ಯಾ ಬೊಂಗ ಸೌಂಡು ಭಾಳ ಆಗ್ಯಾನ ಏನ್ರಿ, ಬೊಂಗದ್ದು ಬಾಕ್ಸಿಂದ ಅಲ್ಲ, ಸ್ವಲ್ಪ ಕಮ್ಮಿ ಮಾಡು, ಭಾಳ ಕಮ್ಮಿ ಮಾಡ್ಬೇಡ ಏನ್ರಿ. ಪಾಪ ಹೋಗಿ ಅಂದ ಎದುರಿಗೆ ಅಂದ ಕುಂತಳು, ನೀರು ತೊಗೊಂಡ ಚಂದಾಗಿ ತಲೆ ತೋಯಿಸ್ದ. ತೋಯಿಸಿ ಅಂದ ಅವನ ಬಲ್ಲಿ ಒಂದು ಹೆಲಿಕಾಪ್ಟರ್ ಇತ್ತು, ಕಟ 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 ಇರ್ತದ ನೋಡಿ ಹೆಲಿಕಾಪ್ಟರ್. ತಗೊಂಡು ಇಲ್ಲಿದಿಂದ ಅಫ್ಜಲ್ಪುರದಿಂದ ಕರ್ಜಿಗಿ, ಕರ್ಜಿಗಿದ್ದಿದ್ದು ಅಫ್ಜಲ್ ಏನ್ರಿ. ಈ ಕಡೆದು ಹೊಸೂರ, ಹೊಸೂರದಿಂದ ಕರ್ಜಿಗಿ, ಎರಡು ಕೈದ ಮುಗಿತು ಸ್ವಚ್ಛ ತೆಗದ್. ಪಾಪ ಅವನಿಗೆ ರೊಕ್ಕ ಕೊಟ್ಲು, ಹೋದ ತಗೊಂಡು ರೊಕ್ಕ ತೊಗೊಂಡಂದ ಹೋದ. ಹೋದ ಬಳಕ ಈಕಿದ್ರಿಂದ ಹಿಂಗೆ ಮೈ ಎಲ್ಲ ಜಾಡ್ಸ್ಕೊತ ಬಂದು ಕನ್ನಡಿ ಮುಂದೆ ನಿಂತಾಳೆ. ಈಕಿನ ಮಾರಿ ಈಕಿಗೆ ಕೂನ್ ಸಿಗಲಾಗ್ಯದ, ಯಾಕಂದ್ರೆ ತಲೆ ತಾಂಬ್ರ ತಂಬಿಗೆ ಆದಂಗೆ ಆಗ್ಯದ. ಹೋಗಿ ನಿಂತಾಳೆ, ಯವ್ವಾ. ಮತ್ತೆ ಹೋಗಿ ಜಳಕ ಮಾಡ್ಕೊಂಡು ಮತ್ತೆ ಮಡಿ ಬಟ್ಟೆ ಉಟ್ಕೊಂಡು ಮತ್ತೆ ಬಂದ್ಲು ಏನ್ರಿ. ಮಡಿ ಬಟ್ಟೆ ಉಟ್ಕೊಂಡಂದ ಮತ್ತೆ ಬಂದು ಒಲೆ ಮುಂದೆ ಕುಂತು ಮತ್ತಂದ ಹಸಿ ಮೆಣಸಿನಕಾಯಿ ತೊಗೊಂಡು ಹಿಟ್ಟಿನಾಗ ಎದ್ದು ಮತ್ತೆ ಎಣ್ಣೆಗೆ ಬಿಟ್ಲು. ಎಣ್ಣೆಗೆ ಬಿಟ್ಟು ಕೂಡಲೇ ಮತ್ತೆ ಅದು ಮೆಣಸಿನಕಾಯಿ ಒತ್ತಟಿ ಹಿಟ್ಟು ಒತ್ತಟಿ ತೀರ್ಲಕತ್ತು. ಯಾಕೆ ಬರ್ಲಾಗ್ಯದ ತಲೆನೂ ಬೋಳ್ಸ್ಕೊಂಡೆ ಯಾಕೆ ಬರ್ಲಾಗ್ಯದ? ಗಂಡರಿ ಸಿಟ್ಟಿಂದ ಅದು ಹ್ಯಾಂಗ ಮಾಡಲಿ ಹ್ಯಾಂಗ ಬಾಗಲ್ದಾಗ ಬಂದು ನಿಂತಿತ್ತು. ಅಟ್ಟೊಂದಕ್ಕೆ ಗಂಡ ಮನೆಗೆ ಬಂದೆ, ಬರೋದಕ್ಕೆ ನಮಸ್ಕಾರ ಅಕ್ಕ ಅಂದ. ಅಂದ್ರೆ ಖೂನ ಹಿಡ್ದಿಲ್ಲ ರೀ, ಇದು ತಲೆ ಬೋಳ್ಸ್ಕೊಂಡು ನಿಂತಿತ್ತಲ್ಲ ಏನ್ರಿ. ನಮಸ್ಕಾರ ಅಕ್ಕ ಅಂದ. ಇಟ್ಟೊಂದು ಕುಳನೆ ಹೇಳ್ತೀನಿ, ಅಯ್ಯೋ ನಾ ಹಾಕಲ್ರಿ ನಾ ಇದೀನಿ ಅಂದ. ಇದೇ ನನ್ನ ತಲೆ ಅಂದ. ಅಯ್ಯೋ ಇಲ್ರಿ, ಮುಂದಿನ ಮನೆ ಮುದುಕಿ ತಲೆ ಬೋಳಿಸ್ಕೊಂಡು ಬಜ್ಜಿ ಮಾಡಕತ್ತಿತ್ತು, ಅದಕ್ಕೆ ಅಂದ ಆಕೆ ನೋಡಿ ತಲೆ ಬೋಳಿಸ್ಕೊಂಡ್ರೆ ಬಜ್ಜಿ ಬರ್ತಾವ ತಿಳ್ಕೊಂಡು ಅದಕ್ಕೆ ತಲೆ ಬೋಳಿಸ್ಕೊಂಡಿನಿ ಅನ್ಲಿಕ್ಕೆ. ಅವ ಅಂದ ಹುಚ್ಚುಗೊಟ್ಟಿ, ಅದು ಬ್ರಾಹ್ಮಣರು ಮುದುಕಿ, ಅವರು ಧರ್ಮದಾಗ ಗಂಡ ಸತ್ತ ಬಳಕ ತಲೆ ಬೋಳಿಸ್ತಾರ, ನೀ ಇರ್ಲಕ್ಕಾಗೇನೆ ಬೋಳಿಸ್ಕೊಂಡು ಕೂತಿದಿ ಏನ್ರಿ? ಏನು ಮಾಡಿದಿ ನಡಿ ನೋಡೋಣ ತಿಳ್ಕೊಂಡು ಒಯ್ದ ಎಲ್ಲ ಮಾಡ್ಯಾಳ, ಕಡಾಯಿ ಇಟ್ಟಾಳ, ಎಣ್ಣೆ ಹಾಕ್ಯಾಳ ಏನ್ರಿ, ಹಿಟ್ಟು ಕಲಿಸ್ಯಾಳ, ಎಲ್ಲ ಮಾಡ್ಯಾಳ. ಬಜ್ಜಿ ಯಾಕೆ ಬರ್ಲಾಗ ಹಿಂಗೆ ನೋಡ್ದ. ಅವ ಅಂದ ಹುಚ್ಚುಗೊಟ್ಟಿ ಒಲಿಗೆ ಉರಿನೇ ಹಚ್ಚಿಲ್ಲಲ್ಲ. ಅಯ್ಯ ಇದು ಪುಸ್ತಕದಾಗ ಬರ್ದಿಲ್ಲಲ್ರಿ, ಅದು ಒಲಿಗೆ ಉರಿ ಹಚ್ಚೋದನ್ನ ಪುಸ್ತಕದಾಗ ಬರೀತದ ಏನ್ರಿ? ಬಜ್ಜಿ ಮಾಡೋದು ತಗೊಂಡ್ರೆ ಸುಮ್ಮಲ್ಲ, ಯಾಕಂದ್ರೆ ಅದ್ರ ವಾಸನೆನೇ ಅಟ್ಟು ರುಚಿ ಇರ್ತದ ಏನ್ರಿ. ಎಮ್ಮೆ ಕಲ್ತವ್ರಿಗೆಲ್ಲ ಎಲ್ಲನೇ ಬರ್ತದಂದ್ರ ಅದು ಸುಳ್ಳದು. ಎಮ್ಮೆ ಕಲ್ತವ್ರು ಎಲ್ಲರಿಗೂ ಕೂಡ ಬರ್ತದ ಸುಳ್ಳ. ನಮ್ಮಲ್ಲಿ ಒಬ್ಬಾಕಿ ಎಮ್ಮೆ ಕಲ್ತಿದ್ಲು, ಆಕಿ.